ಲಾಸ್ಟು ಒಂದು ಇದ್ದಾಗ ಅವರಿಗೆ ಲೆಟರ್ ಹಾಕಿದ್ದೆ ಇಲ್ಲಿ ನಮಗೆ ತುಂಬ ತೊಂದರೆ ಆಗ್ತಾಯಿದೆ ಬಾಲಾಜಿ ಭವನ ಹತ್ರ ತುಂಬ ತೊಂದರೆ ಆಗ್ತಾಯಿದೆ ಆದಷ್ಟು ಬೇಗ ಸಾವಿರ ಜನಕ್ಕೆ ತೊಂದರೆ ಆಗ್ತಾಯಿದೆ ಅರ್ಜೆಂಟ್ ಫ್ಲೇವರ್ ಬೇಕಂತ ಕೇಳಿದ್ದೀವಿ ಈಗಾಗಲೇ ಫ್ಲೇವರ್ ಸಂಕ್ಷನ್ ಆಗಿದೆ ಫ್ಲೇವರ್ ಹಾಕಿಂತ ಮುಂಚೆ ನಮ್ಮ ಪ್ರಕಾರವಾಗಿ ಮುಳುಭಾಗಲಿಂದ ಬರ್ತಕ್ಕಂಥ ಐದು ಹೋಗಿ ಬೆಂಗಳೂರಿಗೆ ಮತ್ತು ಕೋಲಾರಿಗೆ ನಮ್ಮ ಹಳೆ ರೋಡು ತುಂಬ ಅದ್ಭುತವಾಗಿತ್ತು ಚೆನ್ನಾಗಿತ್ತು ಯಾವುದೂ ಅಪಘಾತಗಳಾಗ್ತಾ ಇರಲಿಲ್ಲ ಈಗ ಯಾರು ಇದನ್ನು ಐಡಿಯಾ ಕೊಟ್ಟರೆ ಗೊತ್ತಿಲ್ಲ ಅಲ್ಲಿ ಡೈವೇಷನ್ ಮಾಡಿ ಒಳಗಡೆ ಹೋಗ್ಬೇಕಾದ್ರೆ ಸಾಕಷ್ಟು ಅಪಘಾತಲಾಗ್ತದೆ ನಮ್ಮ ಆದಷ್ಟು ಬೇಗ ಇದನ್ನು ಕ್ಲೋಸ್ ಮಾಡಿ ಅಂತ ಮನವಿ ಕೊಟ್ಟಾಗ ಇಲ್ಲಿ ಬಂದು ಮನೆ ಮಾಡಿ ಯಾರು ಒಪ್ಕೊಂಡಿದ್ದಾರೆ ಕೇವಲ ಮೂರು ದಿವಸದಲ್ಲಿ ರೋಡು ಸ್ಟಾರ್ಟ್ ಮಾಡ್ತಾರೆ ಸ್ಟಾರ್ಟ್ ಮಾಡಿ ಯಥಾ ಪ್ರಕಾರ ಬೆಂಗಳೂರಿಗೆ ಹೋಗ್ಬೇಕಂತ ಮೊದಲು ಏನು ರೋಡ್ ಇತ್ತು ಅದೇ ರೋಡ್ ಬೇಕಾದರೂ ಐದು ಹೋಗ್ಲಿಕ್ಕೆ ಸಾರ್ವಜನಿಕ ಒಳ್ಳೇದಾಗಲಿ ಅಂತ ಹೇಳ್ಕೊಟ್ಟು ಇವತ್ತು ಅವರು ಮನವಿ ಮಾಡಿದ್ದಾರೆ ಇವತ್ತು ನಾಳೆ ಅಥವಾ ನಾಳೆ ಏನು ನೈಟ್ ಹೈವೇ ಹೋಗ್ಬೇಕಾದ್ರೆ ಸಾಕಷ್ಟು ಆಗ್ತಾ ಇದೆ ಇಲ್ಲಿ ಎರಡು ಇವಾಗಲೇ ನಾಳೆನೇ ಇವತ್ತು ಲೈಟು ರೆಡಿ ಮಾಡಿಕೊಂಡು ಇಲ್ಲಿ ಕತ್ತಲಾಗ್ದಂಗೆ ಎರಡು ಐಬೋನ್ಸಿನ್ನ ರೆಡಿ ಮಾಡೋಕ್ಕೆ ನಾಳೆ ಒಂದು ಆದೇಶವನ್ನು ಕೊಟ್ಟಿದ್ದೀವಿ ಸೊ ಅದರಿಂದ ಈ ಒಂದು ಸರ್ಕಲ್ ಏನಿದೆ ಯಥಾಪ್ರಕಾರವಾಗಿ ಮೊದಲು ಏನು ಸರ್ಕಲ್ ಇತ್ತು ಆ ಸರ್ಕಲ್ನಲ್ಲಿ ಮಾಡಿದ್ರೆ ಕೆಲವು ಮಲಾಟಲ್ಲಿ ಸೇರಿಕೊಂಡು ಈ ಒಂದು ಹೈವೇದಲ್ಲಿ ಏನು ಫ್ಲೇವರ್ ಇತ್ತು ಆ ಫ್ಲೇವರ್ನ ಕ್ಯಾನ್ಸಲ್ ಮಾಡಿದ್ದಾರೆ ಮತ್ತೆ ನನ್ನ ಮೊನ್ನೆ ಡೆಲ್ಲಿಗೆ ಹೋಗಿ ನಾನು ಮತ್ತೆ ಎಂ ಪಿ ಅವರು ಡೆಲ್ಲಿಗೆ ಹೋಗಿ ಅದು ರೆಡಿ ಮಾಡ್ಕೊಂಡು ಬಂದಿದ್ದೀವಿ ಇದು ಇದು ಸ್ಟಾರ್ಟ್ ಆಗುತ್ತೆ ಏನು ಫ್ಲೇವರ್ ಸ್ಟಾರ್ಟ್ ಆಗುತ್ತೆ ಕೆಲವು ಬಿಸ್ನೆಸ್ ಹಾಳಾಗುತ್ತೆ ಅನ್ನೋ ಫ್ಲೇವರ್ ಸ್ಯಾಂಕ್ಷನ್ ಆಗಿದ್ದನ್ನು ಕ್ಯಾನ್ಸಲ್ ಮಾಡಿದ್ರು ಮತ್ತೆ ಹೋಗಿ ಅದನ್ನ ರೆಡಿ ಮಾಡ್ಕೊಂಡು ಬಂದಿದ್ವಿ ಯಾಕಂದ್ರೆ ನಾವೆಲ್ಲ ಪ್ರಜಾಪ್ರಭುತ್ವದ ಒಂದು ಪ್ರತಿನಿಧಿಗಳಾಗಿ ಜನ ಕಿಂತಕ್ಕೋಸ್ಕರ ಕಾಪಾಡಬೇಕು ಹೊರತು ಯಾರೋ ಬಿಸ್ನೆಸ್ ಮ್ಯಾನ್ ಯಾರೋ ವ್ಯಾಪಾರ ಕಾಪಾಡ್ತಕ್ಕಂಥ ಧರ್ಮ ಅಲ್ಲ ಅದು ಸೊ ಅದರಿಂದ ಇದು ಫ್ಲೇವರ್ ಸ್ಟಾರ್ಟ್ ಆಗ್ತದೆ ಅದಕ್ಕಿಂತ ಮುಂಚೆ ಮುಳಬಾಗ್ಲಿ ಹಾದು ಹೋಗ್ತಕ್ಕಂಥ ರೋಡ್ ಯಥಾ ಪ್ರಕಾರ ನಾಳಿಂದ ಓಪನ್ ಮಾಡ್ತೀವಿ ಸ್ವಲ್ಪ ನಿಧಾನ ಗತಿಯಲ್ಲಿ ಆಮೇಲೆ ಗತಿಯಲ್ಲಿ ಸಾಕ್ತಾ ಇದ್ದಾರೆ ನನಗಾಗ್ಲೇ ಕೊಡ್ತೀವಿ ಅಂತ ಹೇಳಿದ್ರು ಈಗಾಗ್ಲೇ ನಾನು ಲಾಸ್ಟ್ ತ್ರೀ ಡೇಸ್ ಬ್ಯಾಕ್ ಎಲ್ಲಾ ಒಂದು ಕಂಟ್ರಾಕ್ಟ್ ಕರ್ದು ಮಾತಾಡಿದ್ದೀನಿ ಟೈಮಿಂಗ್ ಕಂಪ್ಲೀಟ್ ಮಾಡಿಲ್ಲ ಅಂತ ಒಪ್ಕೊಂಡಿದ್ದಾರೆ ಆದಷ್ಟು ಬೇಗ ಅವರ ಟೈಮ್ ಬಿಇಂಗ್ ಒಳಗಡೆ ಮುಗಿಸ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಸಾರ್ವಜನಿಕ ತೊಂದರೆ ಆಗ್ತದೆ ಅದಾದ್ಮೇಲೆ ಮತ್ತೆ ಮೂರು ಮುಡ್ತೀವಿ ಅದು ಕಂಪ್ಲೀಟ್ ಆದ್ಮೇಲೆ ಮತ್ತೆ ಮೂರು ಮಾಡ್ತೀವಿ ಜಿ ಎಫ್ ಅಲ್ಲಿ ಮತ್ತೆ ಈ ರೋಡ್ ಅಲ್ಲಿ ರೋಡ್ ಅಲ್ಲಿ ಮತ್ತೆ ಈ ರೋಡ್ ಇದು ಈ ಮೂರು ಮತ್ತೆ ಪ್ಲೇವರ್ ಮುಟ್ಬೇಕಂತ ಹೇಳಿದೀನಿ ಅದನ್ನ ಕಂಪ್ಲೀಟ್ ಮಾಡ್ಕೊಂಡು ಇದು ಮುಟ್ಟಕ್ಕೆ ಅವಕಾಶ ಮಾಡಿಕೊಡ್ತೀನಿ ಯಾಕಂದ್ರೆ ಈಗ ಸ್ವಲ್ಪ ಫಾಸ್ಟ್ ಆಗಿ ವರ್ಕ್ ಆಗಬೇಕು ತೊಂದರೆ ಆಗ್ತಾ ಇದೆ ನರಸಿಂಹ ಚಿತ್ರ ಮತ್ತು ಇದ್ರ ನಂಗಲಿ ಮತ್ತು ವಡಳ್ಳಿ ಅಂತ ತುಂಬಾ ತೊಂದರೆ ಆಗ್ತದೆ ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಪ್ರಾಜೆಕ್ಟ್ ಡೈರೆಕ್ಟ್ ಒಪ್ಕೊಂಡಿದ್ದಾರೆ ಅದನ್ನು ಒಪ್ಕೊಂತಾರೆ ಸೊ ಈ ಸದ್ಯಕ್ಕೆ ನಾಳೆಯಿಂದ ವರ್ಕ್ ಇಲ್ಲಿ ಮತ್ತು ಲೈಟಿಂಗ್ ಸ್ಟಾರ್ಟ್ ಆಗುತ್ತೆ ಯಥಾಪ್ರಕಾರವಾಗಿ ಸಾರ್ವಜನಿಕ ತೊಂದರೆ ಆಗದಂಗೆ ಅಪಘಾತಗಳಾಗ್ದಂಗೆ ಕಾಪಾಡ್ತಕ್ಕಂಥ ಕರ್ತವ್ಯನ ಅವ್ರು ಅಂತ ಹೇಳ್ತೀವಿ ಸೊ ಒಂದು ಕಡೆ ಕಡೆ ಇದೆಲ್ಲ ರಸ್ತೆ ಮಾಡ್ತಿದ್ದಾರೆ ಧೂಳು ಅಂಗಡಿಗಳಿಗೆ ಅಕ್ಕಪಕ್ಕದ ಅಂಗಡಿಗಳಿಗೆ ಹೋಟೆಲ್ಗೆ ನುಗ್ಗಿ ತುಂಬ ಅನಾರೋಗ್ಯ ಕಾಡ್ತಾ ಇದೆ ಬಟ್ ನೀರು ಕೂಡ ಆಗ್ತಾ ಇಲ್ಲ ಅವರು ಅವರು ಇದ್ರ ಪ್ರಕಾರ ನಾನು ಈಗಾಗಲೇ ನನಗೆ ಮನವಿ ಬಂದಿಲ್ಲ ಏನು ಹೇಳ್ತಿದ್ರಲ್ಲ ಈ ಕೂಡಲೇ ನಾನು ಕರೆದು ಮಾತಾಡ್ತೀನಿ ಸೆಕ್ಯೂರಿಟಿ ಗಾರ್ಡ್ಸ್ ಹಾಕ್ಬೇಕಂತ ಹೇಳಿದೀನಿ ಯಾಕಂದ್ರೆ ಬಸ್ಗಳು ಸಹ ವ್ಯವಸ್ಥೆ ವ್ಯವಸ್ಥೆ ತಪ್ಪಾಗ್ತಾಯಿದೆ ನಮ್ಮ ಮುಳಬಾಗ್ಲು ಹೋಗ್ಲಿಕ್ಕೆ ರೋಡ್ ಕೂಡ ಕಾಣಿಸ್ತಾ ಅಂತ ಹೇಳಿದ್ರಿ ಭವಿಷ್ಯ ಏನಾದರೂ ನೆಕ್ಸ್ಟ್ ಬರ್ತಕ್ಕಂಥ ಟೈಮ್ ಆದರೆ ಕಂಪ್ಲೀಟ್ ಆಗಿಲ್ಲ ಅಂದರೆ ಭವಿಷ್ಯ ಅದು ಮುಂದಿನ ದಿವಸ ಅವರು ಎಪೋರ್ಸ್ಬೇಕಾಗ್ತದೆ ಆದಷ್ಟು ಬೇಗ ಕಂಪ್ಲೀಟ್ ಆಗಲಿ ಅಂತ ನಾನು ಅವ್ರನ್ನ ಬಯಸ್ತೀನಿ ಕೇಳ್ಬಿಟ್ಟು ಶಾಸನಾಗೆ ಅದರಿಂದ ನಾಳೆ ಅಥವಾ ನಾಳಿದ್ದು ಯಾವಾಗ ಮುಗಿಸ್ಕೊಡ್ತೀನಿ ಸ್ಟಾರ್ಟ್ ಮಾಡ್ತಾರೆ ಇಪ್ಪತ್ತು ದಿವಸ ಒಳಗಡೆ ಇದನ್ನು ಮುಗಿಸಿ ಅದನ್ನು ಕ್ಲೋಸ್ ಮಾಡಕ್ಕೆ ಆದೇಶ ಮಾಡಿದ್ದೀನಿ ಸೊ ತವೆಲ್ಲ ಸಹಕರಿಸ್ಬೇಕು ಇನ್ನ ಸಾಕಷ್ಟು ಅಭಿವೃದ್ಧಿ ಕೆಲಸ ಆಗ್ಬೇಕಾಗಿದೆ ಸಾಕಷ್ಟು ಸಹಕರಿಸ್ಬೇಕಂತ ಮಾಧ್ಯಮಗಳಿಗೆ ಕೇಳ್ತೀನಿ ನಾವು ಸಕರಿಸ್ತಾ ಇದ್ರಿ ಇನ್ನೂ ಹೆಚ್ಚಿನ ರೀತಿಯ ಈ ಥರದ್ದು ನಾವು ತಮ್ಮ ಯೂಸ್ ಮಾಡಬೇಕು ಲಾಸ್ಟ್ ಅಪಘಾತ ಆಯಿತು ಅನೇಕ ದೂರಗಳು ಬಂದಿದೆ ಸರ್ ಈ ರಸ್ತೆ ಸುಮಾರು ದೂರುಗಳು ಬಂದಿದೆ ಬಟ್ ಇವತ್ತು ಅದಕ್ಕೆ ನೀವು ಒಂದು ಅಂತಿಮ ಆಡ್ತಿದ್ದೀವಿ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ನಾಳೆ ನಾವು ಜೆ ಸಿ ಬಿತ್ತ ವರ್ಕ್ ಮಾಡೋಕ್ಕೆ ಬರ್ತಾ ತ್ರೀ ಡೇಸ್ ಅಲ್ಲಿ ತಗೊಂಡು ವರ್ಕ್ ಮಾಡಿ ರೋಡ್ ಹಾಕ್ಬಿಟ್ಟು ಅದ್ ವ್ಯವಸ್ಥೆ ಮಾಡಿಕೊಡ್ತೀನಿ ಹೋಗ್ಬೇಕಾದ್ರೆ ಅಲ್ಲೇ ಔಟ್ ಕೊಡ್ತೀವಿ ಒಳಗಡೆ ಹಾಕಬೇಕು ಇನ್ನೂ ಔಟ್ ಕೊಡ್ತೀವಿ ಇನ್ನೊಂದು ಔಟ್ ಕೊಡ್ತೀವಿ ಅದನ್ನ ಬಂದ್ ಹೇಳಿದ್ವಿ ಇಲ್ಲಿ ಸಿಗ್ನಲ್ ಲೀಟ್ ಹಾಕಿಕೊಡ್ತೀವಿ ಎರಡು ರಾತ್ರಿ ಆರು ಗಂಟೆಗೆ ಅಂಟ್ಲಿಕ್ಕೆ ಇಲ್ಲಿ ಎರಡು ಐ ದೊಡ್ಡ ಐದು ಮಾಡ್ದೀವಿ ಸ್ವಾಗತ ಅದು ನಾನು ಅದು ಎಂ ಪಿ ಅವರು ಕೊಡೋದು ನಾನು ಕೊಡೋದ್ರೆ ಇಬ್ಬರಲ್ಲಿ ಬಂದಿದ್ದು ನಾನು ಈ ಕೂಡಲೇ ಮಾತಾಡ್ತೀನಿ ಸರ್ ಅದು ಆಗಿದೆ ಮತ್ತು ಇಲ್ಲಿ ಮಾತ್ರ ಇಲ್ಲಿ ಆ ಲೈಟು ಹತ್ರ ನಮ್ಮ ಮುಳಬಾಗಲ ಸ್ವಾಮಿ ಸ್ಟ್ಯಾಚ್ಯೂ ಮಾಡಲಿಕ್ಕೆ ಒಂದು ಅವಕಾಶ ಅವಕಾಶವನ್ನು ಕೇಳಿದ್ವಿ ಅದು ಸಿಕ್ಕಿದೆ ನಾನು ಈಗಾಗಲೇ ಒಂದು ಪಾರ್ಕ್ ಮಾಡಿ ದೊಡ್ಡ ಮಟ್ಟಕ್ಕೆ ಸ್ಟ್ಯಾಚು ನಮ್ಮ ಆಂಜನೇಯ ಸ್ವಾಮಿ ಏನಿದೆಯಾ ಆ ಸ್ಟ್ಯಾಚು ಹಾಕಲಿಕ್ಕೆ ಈ ಫ್ಲೇವರ್ ಹೋಗಿದ ತಕ್ಷಣ ಸ್ಟ್ಯಾಚು ಎದ್ದು ನಿಂತು ಏನಾಗುತ್ತೆ ತುಂಬ ಅದ್ಭುತ ಕಾಣಿಸ್ತದೆ ಸರ್ ಆದಷ್ಟು ಬೇಗ ಅವ್ರ ಕಡೆ ಎನ್ ಓ ಸಿ ಬಂದ ತಕ್ಷಣವರ್ ಸ್ಟಾರ್ಟ್ ಮಾಡ್ಕೊಡ್ತೀನಿ ಥ್ಯಾಂಕ್ ಯು